ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ಇಕ್ಕಟ್ಟಿಗೆ, ಇಂಥ ಸಂದಿಗ್ಧತೆಗೆ ಆವಾಗ ಆವಾಗ ಕಾಂಗ್ರೆಸ್ ಪಕ್ಷ ಸಿಲುಕಿ ಹಾಕಿಕೊಳ್ಳುತ್ತಲೇ ಇರ್ತದೆ. ಈಗ ನೋಡಿ, ಸಂಸತ್ತಿನಲ್ಲಿ ವಕ್ಫ್ ತಿದ್ದುಪಡಿಯ ವಿಧೇಯಕವನ್ನು ಮಂಡಿಸಲಾಗಿದೆ. ಬರುವ ಮಾರ್ಚ್ ಹದಿಮೂರರಿಂದ ಇದರ ಕುರಿತಾಗಿ ಚರ್ಚೆ ಶುರುವಾಗತ್ತೆ. ತದನಂತರ ಮತಗಣನೆಗೆ ಹಾಕಲಾಗತ್ತೆ. ವಕ್ಫ್ ಕಾಯ್ದೆ ತಿದ್ದುಪಡಿ ಪಾಸ್ ಆಗೇ ಆಗತ್ತೆ, ಅದರ ಬಗ್ಗೆ ಅನುಮಾನ ಬೇಕಾಗಿಲ್ಲ. ಆದರೆ ಇದರ ಕುರಿತಾಗಿ ಮುಸಲ್ಮಾನ ಬಾಂಧವರೇನಿದ್ದಾರೆ, ಮೌಲಾನಾಗಳು, ಮೌಲ್ವಿಗಳು ಇದರ ವಿರುದ್ಧ ಧ್ವನಿಯನ್ನೆತ್ತಿದ್ದಾರೆ. All India Muslim Personal Law ಬೋರ್ಡ್ನ ಚೇರ್ಮನ್ ಆದಂಥ KhalidSaifullahRahmani ಇದಾನಲ್ಲ, ಈತ ಇಡೀ ದೇಶಾದ್ಯಂತ ಕರೆಯನ್ನು ಕೊಡ್ತಾನೆ, ನೀವೆಲ್ಲ ಹೋರಾಟಕ್ಕೆ ಇಳಿಬೇಕು, ಬೀದಿಗೆ ಇಳಿಬೇಕು, ಅವ್ರ ಕಡೆ ಸಂಸತ್ತಿದ್ರೆ ನಮ್ಮ ಕಡೆ ರಸ್ತೆಗಳಿದ್ದಾವೆ, ಅದ್ರ ಮೇಲೆ ನಾವು ನಿಂತು ಹೋರಾಟ ಮಾಡೋಣ ಅಂತ ಕರೆ ಕೊಡ್ತಾನೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಮಾಡಬೇಕು? ಮುಸಲ್ಮಾನರ ಪರವಾಗಿ ನಿಲ್ಲಬೇಕಾ ಅಥವಾ ವಕ್ಫ್ ಕಾಯ್ದೆ ತಿದ್ದುಪಡಿಯ ಪರವಾಗಿ ನಿಲ್ಲಬೇಕಾ? ವಕ್ಫ್ ಕಾಯ್ದೆ ಪರವಾಗಿ ತಿದ್ದುಪಡಿಯ ಪರವಾಗಿ ಇವರು ನಿಲ್ಲಕ್ಕೆ ಪ್ರಶ್ನೆಯೇ ಬರೋದಿಲ್ಲ. ಹಾಗೇನಾದರೂ ನಿಂತದ್ದೇ ಆದರೆ ಮುಸಲ್ಮಾನರು ಇವರ ವಿರುದ್ಧ ಇನ್ನಿಲ್ಲದ ಹಾಗೆ ಅವಿಶ್ವಾಸ ಗೊತ್ತುವಳಿಯನ್ನು ಪಡ್ತಾರೆ. ತನ್ಮೂಲಕ ಪ್ರಾದೇಶಿಕ ಪಕ್ಷಗಳಿಗೆ ಲಾಭ ಆಗತ್ತೆ. ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್, ಪಶ್ಚಿಮ ಬಂಗಾಳದಲ್ಲಿ ಟಿ ಎಂ ಸಿ, ತಮಿಳುನಾಡಿನಲ್ಲಿ ಡಿ ಎಂ ಕೆ, ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು ಇದರ ಲಾಭವನ್ನು ಪಡೀತವೆ. ಮುಸಲ್ಮಾನರಿಗೆ ನಿಮ್ಮ ಪರವಾಗಿ ನಾವಿದ್ದೇವೆ ಅಂತ ತೋರಿಸಲಿಕ್ಕೆ ಕಾದು ಕುಳಿತುಕೊಂಡಿರ್ತವೆ. ಹಾಗಾದರೆ ಕಾಂಗ್ರೆಸ್ಸು ಮುಸಲ್ಮಾನರ ಪರವಾಗಿ ನಿಂತರೆ ಪರವಾಗಿ ನಿಂತರೆ ಈಗ ಭಾರತ ದೇಶದಲ್ಲಿ ಇರುವಂಥ ಸ್ಥಿತಿ ಹೇಗಿದೆ ಅಂದರೆ, ಹಿಂದುತ್ವದ ವಿರುದ್ಧವಾಗಿ ಧ್ವನಿಯನ್ನೆತ್ತಿದರೆ ಬರಬಹುದಾದ ಅಲ್ಪ ಸ್ವಲ್ಪ ಮತಗಳಲ್ಲಿ ಬಹಳ ದೊಡ್ಡ ಮಟ್ಟದ ಕಡಿತ ಆಗಿ ಸೋಲಿಗೆ ಕಾರಣ ಆಗತ್ತೆ ಕಾಂಗ್ರೆಸ್ ಪಕ್ಷಕ್ಕೆ. ಈ ದೇಶದಲ್ಲಿ ಒಂದು ಬಹಳ ದೊಡ್ಡದಾದಂಥ ಮಹೋತ್ಸವ ಬಂತಲ್ಲ, ಮಹಾಕುಂಭ ಅಂಥೇಳಿ, ಅದು ಹೇಗೆ ಇಡೀ ದೇಶದಲ್ಲಿ ಒಂದು ಸಂಚಲನೆಯನ್ನು ಉಂಟು ಮಾಡಿದೆ ಅಂದರೆ, ಈ ದೇಶದ ಹಿಂದೂಗಳನ್ನು ಎಬ್ಬಿಸಲಿಕ್ಕೆ ಬೇರೆ ಯಾವುದೇ ರೀತಿಯಾದಂಥ ಅಗತ್ಯ ಇಲ್ಲ, ಇಂಥದ್ದೊಂದು ಕುಂಭಮೇಳಕ್ಕೆ ಸಾಕಾಯಿತು ಅಂತ ಈ ದೇಶದ ಹಿಂದೂಗಳಲ್ಲಿ ಇನ್ನಿಲ್ಲದ ಹಾಗೆ ಒಂದು ರೀತಿಯ ಹೆಮ್ಮೆ, ಒಂದು ರೀತಿಯಾದಂಥ ಸಂಭ್ರಮ, ಒಂದು ರೀತಿಯಾದಂಥ ನಮ್ಮ ಅಸ್ಮಿತೆ ಎನ್ನುವಂಥ ಭಾವ ಒಡಮೂಡಿದೆ. ಇದು ಮತವಾಗಿ ಪರಿವರ್ತಿತಗೊಳ್ಳುತ್ತದೋ ಎಲ್ಲಿಯೋ ಅನ್ನುವಂಥ ಭಯ ಕಾಂಗ್ರೆಸ್ಸನ್ನು ಕಾಡುತ್ತೆ. ಹೀಗಾಗಿ ಅವರ ಕಾಂಗ್ರೆಸ್ ವಲಯದಿಂದ ಒಂದು ಮಾತು ಕೇಳಿಬಂದಿತ್ತು, ಹದಿನಾರನೇ ತಾರೀಕು ರಾಹುಲ್ ಗಾಂಧಿ ಪ್ರಿಯಾಂಕಾ ವಾಡ್ರಾ ಹೋಗ್ತಾರೆ ಅಂತ. ಕೊನೆ ಕ್ಷಣದಲ್ಲಿ ಬಹುಶಃ ರದ್ದಾಯಿತು ಅಂತ ಕಾಣುತ್ತೆ. ಅದ್ರ ಕುರಿತಾಗಿ ನನಗೆ ಸ್ಪಷ್ಟವಾದ ಮಾಹಿತಿ ಇಲ್ಲದೇ ಇರೋದ್ರಿಂದ ಅದ್ರ ಬಗ್ಗೆ ಈಗ ಪ್ರಸ್ತಾಪಕ್ಕೆ ಹೋಗೋದಿಲ್ಲ. ಈ ಮಧ್ಯೆ ರೈಲ್ವೆ ದಿಲ್ಲಿಯ ನವದೆಹಲಿ ರೈಲ್ವೆ ಸ್ಟೇಷನ್ನಲ್ಲಿ ಆದಂಥ ನೂಕುನುಗ್ಗಲಿನಿಂದಾಗಿ ಇವರು ಹಿಂದೇಟು ಹಾಕಿರಲಿಕ್ಕೂ ಸಾಕು. ಆದರೆ ವಿಷಯ ಏನಪ್ಪ ಅಂತಂದರೆ, ಈಗ ಭಾರತದಲ್ಲಿರುವಂಥ ಸ್ಥಿತಿಗತಿಯಲ್ಲಿ ನಾವು ಧರ್ಮ ನಿರಪೇಕ್ಷರು, ನಾವು ಸೆಕ್ಯುಲರ್ಗಳು ಅಂತ ಹೇಳಿಕೊಂಡು ಮತವನ್ನು ಕೇಳಿದರೆ ಈ ದೇಶದ ಜನ ಮತವನ್ನು ಕೊಡಲಾರರು. ಅಂಥದ್ದೊಂದು ಮಾನಸಿಕ ಸ್ಥಿತಿ ಈ ದೇಶದಲ್ಲಿದೆ. ಸ್ವಲ್ಪ ಹಿಂದೆ ಹೋಗೋಣ. ಕಾಂಗ್ರೆಸ್ ಯಾವ ರೀತಿ ದ್ವಂದ್ವವನ್ನು ಅನುಭವಿಸ್ತು ಅಂತ ನೋಡ್ಲಿಕ್ಕೆ ಒಂದೇ ಒಂದು ನಿಮಿಷದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡಿದಂಥ ಆಗಸ್ಟ್ ಐದು ಎರಡು ಸಾವಿರದ ಹತ್ತೊಂಬತ್ತರ ಪ್ರಕರಣವನ್ನು ಹೇಳ್ತಾರೆ. ಅವತ್ತಿನ ದಿವಸ ಅಮಿತ್ ಶಾ ಅವರು ಅದನ್ನು ರಾಜ್ಯಸಭೆಯಲ್ಲಿ ಮಂಡನೆ ಮಾಡ್ತಾರೆ. ಕಾಶ್ಮೀರದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಲಾಗಿದೆ ಅಂತ ಹೇಳ್ತಾರೆ. ಅದಾದ ತಕ್ಷಣ ಅದು ಲೋಕಸಭೆಗೆ ಬರುತ್ತೆ. ಆ ಸಂದರ್ಭದಲ್ಲಿ ಪ್ರತಿಕ್ರಿಯೆಯನ್ನು ಕೇಳಿದಾಗ ಕಾಂಗ್ರೆಸ್ಸು ಪ್ರತಿಕ್ರಿಯೆಯನ್ನು ಕೊಡಲಿಕ್ಕೆ ನಿರಾಕರಿಸುತ್ತೆ. ಆ ಕ್ಷಣದಲ್ಲಿ ಕಾದು ನೋಡುತ್ತೆ, ತಂತ್ರಗಾರಿಕೆ ಮಾಡುತ್ತೆ, ಕಾಯುವ ತಂತ್ರಗಾರಿಕೆ ಮಾಡುತ್ತೆ, ಇದರ ರೆಪರ್ಕೇಶನ್ ಹೇಗಿರುತ್ತೆ ಅಂತ ನೋಡುತ್ತೆ. ತದನಂತರ ಒಂದು ಹೇಳಿಕೆ ಬಿಡುಗಡೆ ಆಗತ್ತೆ, ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಪಡಿಸಿದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ, ಆದರೆ ಜನಮತಗಣನೆ ಮಾಡಿ ನೀವು ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಬೇಕಾಗಿತ್ತು. ಅಡ್ಡಗೋಡೆಯ ಮೇಲೆ ದೀಪ ಇಡುವಂಥ ಪ್ರ ಕಾರ್ಯಕ್ರಮ ಅಂತಾರಲ್ಲ, ಇದೇ ರೀತಿಯಾದಂಥ ನಿಲುವಿನಿಂದ ಆ ರೀತಿ ಹೇಳಿಕೆಗಳನ್ನು ಕೊಡಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಅದಕ್ಕಿಂತ ಸ್ವಲ್ಪ ಹೋಗಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಬಿಡಿ, ಟ್ರಿಪಲ್ ತಲಾಖ್ ವಿಚಾರಕ್ಕೆ ಬನ್ನಿ. ಟ್ರಿಪಲ್ ತಲಾಖ್ ವಿಚಾರಕ್ಕೆ ಇದು ಜೇನುಗೂಡಿನಲ್ಲಿ ಕೈ ಹಾಕಿರೋ ಕೆಲಸ ನರೇಂದ್ರ ಮೋದಿ ಅವ್ರದ್ದು. ಇಡೀ ದೇಶಾದ್ಯಂತ ಭಾಳ ದೊಡ್ಡದಂಥ ಭೋಗಿಲೆದ್ದು ಬಿಡತ್ತೆ ಅಂತ ಎಲ್ಲರೂ ಪರಿಭಾವಿಸಿದರು. ಆದರೆ ಅಂಥ ಯಾವ ಸಂಗತಿಗಳು ನಡೆಯಲಿಲ್ಲ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಹೇಗೆ ನಡೆದುಕೊಳ್ಳಬೇಕು ಅಂತ ಗೊತ್ತಾಗಲಾರದೆ ಭಾಳ ದೊಡ್ಡ ಮಟ್ಟದ ಮುಜುಗರವನ್ನು ಅನುಭವಿಸಿತು. ಮುಸಲ್ಮಾನ ಮಹಿಳೆಯರಿಗೆ ನೀಡಬಹುದಾದಂಥ ಸ್ವಾತಂತ್ರ್ಯದ ಕುರಿತಾಗಿದ್ದಂಥ ಕಾಯ್ದೆ ಅದು. ಯಾರೋ ಒಬ್ಬ ಇದ್ದಕ್ಕಿದ್ದಾಗೆ ಮೂರು ಸಲ ತಲಾಖ್ ಅಂದ್ಬಿಟ್ರೆ ಅವರ ಜೀವನ ಬೀದಿಗೆ ಬಂದು ಬೀಳುತ್ತೆ ಅಂತಂದರೆ ಅದು ಯಾವ ರೀತಿಯಾದಂಥ ಅಮಾನವೀಯವಾದಂಥ ಕ್ಷುಲ್ಲಕವಾದಂಥ ಕೆಲಸ ಆಲೋಚನೆ ಮಾಡಿ. ಆದರೆ ಇದೇ ಕಾಂಗ್ರೆಸ್ ಪಕ್ಷ, ಇದೇ ರಾಹುಲ್ ಗಾಂಧಿಯವರ ತಂದೆ ಶಾಬಾನೋ ಪ್ರಕರಣದಲ್ಲಿ ಹೆಂಡತಿ ಚಹಾ ತಂದು ಕೊಡಲಿಲ್ಲ ಅಂತ ಗಂಡ ಆಕೆಗೆ ತಲಾಖ್ ಹೇಳಿ ಇನ್ನೊಬ್ಬಳನ್ನು ಮದುವೆಯಾಗಿ ಕೋರ್ಟಿನಲ್ಲಿ ಆಕೆ ತನ್ನ ಮೇಂಟೆನೆನ್ಸನ್ನು ಕೇಳಿದ ಸಂದರ್ಭದಲ್ಲಿ ಈ ಮೌಲಾನಾ ಮೌಲ್ವಿಗಳ ಒತ್ತಡದಿಂದಾಗಿ ಇಡೀ ವಿಧೇಯಕವನ್ನೇ ಬದಲಿ ಮಾಡಿದಂಥದ್ದು ರಾಜೀವ್ ಗಾಂಧಿ ಮುಸಲ್ಮಾನರ ಓಲೈಕೆಗಾಗಿ. ಎಲ್ಲಿ ಮುಸಲ್ಮಾನರು ಓಟ್ ಹಾಕ್ತಾರೋ ಇಲ್ಲೋ ಅನ್ನೋಂಥ ಭಯದಲ್ಲಿ ಶಾಬಾನೋ ಪ್ರಕರಣದಲ್ಲಿ ಕಾಂಗ್ರೆಸ್ ಪಕ್ಷ ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧವಾಗಿ ನಿಲುವ ಗೊತ್ತುವಳಿಯನ್ನು ತೆಗೆದುಕೊಳ್ಳುತ್ತೆ ಸುಪ್ರೀಂ ಕೋರ್ಟ್ನಲ್ಲಿ. ಅಂದರೆ ಕಾಂಗ್ರೆಸ್ ಯಾವ ಸಂದರ್ಭದಲ್ಲಿಯೂ ಕೂಡ ಮುಸಲ್ಮಾನರ ಓಟುಗಳನ್ನು ಕಳೆದುಕೊಳ್ಳಲಿಕ್ಕೆ ಸಿದ್ಧ ಆಗುವುದಿಲ್ಲ. ಹಾಗಂತ ಹಿಂದೂಗಳ ಮತ ಬೇಡ ಅನ್ನುವಂಥ ಧೈರ್ಯ ಅವರಿಗಿಲ್ಲ. ಈಗ ಭಾರತೀಯ ಜನತಾ ಪಾರ್ಟಿ ಒಂದು ಸ್ಪಷ್ಟವಾದಂಥ ನಿಲುವಿದೆ, ಯೋಗಿ ಆದಿತ್ಯನಾಥ್ ಅವ್ರದ್ದು ಸ್ಪಷ್ಟವಾದ ನಿಲುವಿದೆ, ಅಸ್ಸಾಂನ ಹಿಮಂತ ಬಿಸ್ವ ಶರ್ಮಾ ಅವ್ರದ್ದು ಸ್ಪಷ್ಟವಾದ ನಿಲುವಿದೆ. ನೀವು ಯಾವುದೇ ರಾಜ್ಯದ ಮುಖ್ಯಮಂತ್ರಿಯನ್ನು ಕೇಳಿ, ನಮಗೆ ಮುಸಲ್ಮಾನರು ಮತ ಹಾಕದೇ ಇದ್ರೆ ಏನು ಬೇಜಾರಿಲ್ಲ, ಆದರೆ ಈ ದೇ ಈ ದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಬರಬೇಕು, ಈ ದೇಶ ಸಂವಿಧಾನಬದ್ಧವಾಗಿಯೇ ಇರಬೇಕು, ಯಾವುದೋ ಮುಸಲ್ಮಾನ ಕಾನೂನಿನ ಪ್ರಕಾರ ದೇಶ ನಡಿಬಾರ್ದು, ಎಲ್ಲರಿಗೂ ಒಂದೇ ಕಾನೂನು ಇರಬೇಕು, ಅದಕ್ಕಾಗಿ ಯಾವುದೇ ರೀತಿಯ ತ್ಯಾಗಕ್ಕೆ ನಾವು ಸಿದ್ಧ, ಮುಸಲ್ಮಾನರು ನಮ್ಗೆ ಓಟ್ ಹಾಕಿದ್ರೆ ಏನೂ ಬೇಜಾರಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ.
ಆದರೆ NarendraModi ಹಾಗೆ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅವರು ಪ್ರಧಾನಮಂತ್ರಿ, ಅವರು ಕುರ್ಚಿ ಮೇಲೆ ಕೂಟಿ ಕೂತಿದ್ದಾರೆ. ಎಲ್ಲ ಧರ್ಮದವರನ್ನ ತೆಗೆದುಕೊಂಡು ಹೋಗಬೇಕಾದಂಥ ಅನಿವಾರ್ಯತೆ ನನಗಿದೆ ಅನ್ನುವ ರೀತಿಯಲ್ಲಿ ಅವರ ನಡೆ ಇರುತ್ತೆ ವಿನಃ, ಆದರೆ ಈ ದೇಶದಲ್ಲಿ ಮುಸಲ್ಮಾನರ ಓಲೈಕೆಗಾಗಿ ನಡೆಯುವ ರಾಜಕಾರಣಕ್ಕೆ ಯಾವ ರೀತಿಯ ಕಡಿವಾಣ ಹಾಕಬೇಕು ಅಂತ ವಕ್ಫ್ ಕಾಯ್ದೆ ತಿದ್ದುಪಡಿ ಮೂಲಕ ಈಗ ಲಿಟ್ಮಸ್ ಟೆಸ್ಟಿಗೆ ಒಳಪಡಿಸಿದ್ದಾರೆ ಕಾಂಗ್ರೆಸ್ಸನ್ನು. ಕಾಂಗ್ರೆಸ್ಸಿನಲ್ಲಿ ಭಾಳ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ ಈಗ. ಈಗ ಮುಂದಿನ ಕಲಾಪದ ಸಂದರ್ಭದಲ್ಲಿ ಏನು ಮಾಡೋದು? ಮೊನ್ನೆ ಮಲ್ಲಿಕಾರ್ಜುನ ಮುತ್ಯ ಗಲಾಟೆ ಮಾಡಿದರು. ಯಾವ ವಿಷಯಕ್ಕೆ ಗಲಾಟೆ ಮಾಡಿದರು? ವಕ್ಫ್ ಕಾಯ್ದೆ ತಿದ್ದುಪಡಿ ಬಗ್ಗೆ ಮಾಡಲಿಲ್ಲ ಅವರು. ಅವರು ಹೇಳಿದರು, ನಮ್ದು ಯಾವ ವಿಷಯಕ್ಕೆ ಡಿಸೆಂಟ್ ನೋಟ್ ಇದೆಯೋ ಅದನ್ನು ನೀವು ಡಿಲೀಟ್ ಮಾಡಿದ್ದೀರಿ, ನಾವು ಯಾವುದನ್ನು ಬೇಡ ಅಂತ ಹೇಳಿದ್ವಿ ಅದನ್ನು ನೀವು ಡಿಲೀಟ್ ಮಾಡಿದೆ, ಅದಕ್ಕೋಸ್ಕರ ನಮ್ಮ ವಿರುದ್ಧ. ಇನ್ನು ಶರದ್ ಪವಾರ್ ಮಗಳು ಸುಪ್ರಿಯಾ ಸುಳೆ ಆಕೆ ಹೇಳ್ತಾರೆ ಆಕೆ ಹೇಳ್ತಾರೆ ಇದರ ಕುರಿತಾಗಿ ನಾವು ತೀರ್ಮಾನ ಮಾಡ್ತೀವಿ, ಅದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಏನರ್ಥ ಇದು ಅಂದರೆ, ಇವತ್ತು ಯಾವ ವಿಪಕ್ಷದವರು ಮುಸಲ್ಮಾನರ ಓಲೈಕೆಯೇ ಜೀವನ ಅಂದ್ಕೊಂಡಿದ್ದಾರೋ ಅವರೆಲ್ಲರಿಗೂ ಈ ಬಾರಿಯ ಸಂದರ್ಭ, ಈ ವಕ್ಫ್ ಕಾಯ್ದೆ ತಿದ್ದುಪಡಿಯ ಸಂದರ್ಭದಲ್ಲಿ ಯಾವ ನಿಲುವು ತೆಗೆದುಕೊಳ್ಳಬೇಕು ಅನ್ನೋ ತಿಳಿಲಾರದಂಥ ಅತಿ ದೊಡ್ಡದಾದಂಥ ಅಯೋಮಯ ಸ್ಥಿತಿಗೆ ತಲುಪಿಬಿಟ್ಟಿದ್ದಾರೆ. ನೋಡಿ, ಕಾಂಗ್ರೆಸ್ಸು ಎರಡು ಸಾವಿರದ ಎಂಟರಲ್ಲಿ ಸಚಾರ್ ಸಮಿತಿಯ ವರದಿ ಅಂತ ಸಚಾರ್ ವರದಿ ಮಾಡಲಿಕ್ಕೆ ಹೇಳ ಒಂದು ಗೊತ್ತುವಳಿಯನ್ನು ತೆಗೆದುಕೊಳ್ಳುತ್ತೆ. ಅದರ ಪ್ರಕಾರ ಈ ದೇಶದ ದಲಿತರಿಗಿಂತ ಅತ್ಯಂತ ಹೀನ ಸ್ಥಿತಿಯಲ್ಲಿ ಯಾರಾದರೂ ಇದ್ದರೆ ಅದು ಮುಸಲ್ಮಾನರು, ಅವರಿಗೆ ಸಲ್ಲಬೇಕಾದಂಥ ನ್ಯಾಯ ಸಂದಿಲ್ಲ ಅಂತೇಳಿ ಅದು ವರದಿಯನ್ನು ಕೊಡುತ್ತೆ ಸಚಾರ್ ಸಮಿತಿ. ಆ ವರದಿಯನ್ನು ಇವರು ಅಂಗೀಕರಿಸಲಿಕ್ಕೆ ಆರು ವರ್ಷ ಆದರೂ ಅದನ್ನು ಯಾವುದೇ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇವ್ರ ಕಡೆ ಸಾಧ್ಯ ಆಗೋದಿಲ್ಲ. ಏನು ಮಾಡ್ತಾ ಬರ್ತಾರೆ? ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡೋದು, ಅವ್ರಿಗೆ ಎಷ್ಟು ಸಾಧ್ಯವೋ ಅಷ್ಟು ಆಸ್ತಿಗಳನ್ನ ಬರೆದುಕೊಳ್ಳೋದು. ಚುನಾವಣೆ ಹತ್ತಿರ ಬಂತ ಎರಡು ಸಾವಿರದ ಹದಿಮೂರರಲ್ಲಿ ಕಾಯ್ದೆ ಮಾಡೋದು, ಅವ್ರು ಯಾವ ಆಸ್ತಿ ಮುಟ್ತಾರೋ ಅವ್ರದ್ದೇ ಆಸ್ತಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಯಾವುದೇ ರೀತಿಯಾದಂಥ ಸಂವಿಧಾನಿಕವಾದಂಥ ತೀರ್ಮಾನ ಅಲ್ಲದಂಥ ಕೋರ್ಟ್ಗೆ ಹೋಗಲಾರ್ದಾಗೆ ಟ್ರಿಬ್ಯುನಲ್ಗೆ ಅದನ್ನು ಮೀಸಲಿರಿಸಿಬಿಡೋದು. ಈ ರೀತಿಯಾಗಿ ಅವ್ರನ್ನ ಓಲೈಸಲಿಕ್ಕೆ ಹೋದರೆ ವಿನಃ ಮುಸಲ್ಮಾನರನ್ನು ಬೇರು ಸಹಿತ ತಳಸ್ಪರ್ಶಿಯಾಗಿ ಅವರ ಉದ್ಧಾರಕ್ಕಾಗಿ, ಅವರ ಮುಖ್ಯವಾಹಿನಿಗೆ ತರಲಿಕ್ಕಾಗಿ, ಅವರ ಸಾಕ್ಷರನ್ನಾಗಿ ಮಾಡಲಿಕ್ಕಾಗಿ, ಅವರನ್ನು ಸ್ವಾವಲಂಬಿಯನ್ನಾಗಿ ಮಾಡಲಿಕ್ಕಾಗಿ ಯಾವುದೇ ರೀತಿ ಕೆಲಸ ಮಾಡಲ್ಲ. ಅವರಿಗೆ ಕಂಡ ಕಂಡ ಆಸ್ತಿ ಬರೆದು ಕೊಟ್ಬಿಡೋದು. ಮೌಲಾನಾ ಮೌಲ್ವಿಗಳು ಹೋಗ್ತಾರೆ ಎರಡು ಸಾವಿರದ ಹದಿಮೂರರಲ್ಲಿ ದಿಲ್ಲಿಯ ಪ್ರಮುಖ ನೂರ ಇಪ್ಪತ್ತು ಆಸ್ತಿಗಳ ಪಟ್ಟಿಯನ್ನು ಬರೀತಾರೆ. ಇದನ್ನು ತಗೊಂಡೋಗಿ ಇದನ್ನು ವಕ್ಫ್ ಆಸ್ತಿ ಅಂತ ನೀವು ಡಿಕ್ಲೇರ್ ಮಾಡಿ ಅಂತ ಹೇಳ್ತಾರೆ ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿಗೆ. ಮುಂದೆ ಚುನಾವಣೆ ಇದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಪಾಸ್ ಮಾಡ್ತಾರೆ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್. ಈ ರೀತಿಯಾದಂಥ ಓಲೈಕೆಯ ರಾಜಕಾರಣ ಮಾಡ್ಕೊಂಡು ಬಂದವರಿಗೆ ಈಗ ಎಂಥ ನಿರ್ಣಾಯಕ ಸ್ಥಿತಿ ಬಂದಿದೆ ಅಂದರೆ, ಮುಸಲ್ಮಾನರನ್ನು ಓಲೈಸಿದರೆ ಈ ದೇಶದ ಹಿಂದೂ ಚಾಟಿ ಬೀಸಿ ಹೊಡಿತಾನೆ, ಸುಮ್ಮನೆ ಇರೋದಿಲ್ಲ ಈ ಸಲ. ಆತನಿಗೆ ಗೊತ್ತಾಗಿದೆ ಯಾವ ರೀತಿ ಇಷ್ಟು ವರ್ಷ ಇವರು ನಮ್ಮನ್ನು ಆಳ್ಕೊಂಡು ಬಂದರು, ಮೊಘಲರಿಗಿಂತ ಕೀಳಾಗಿ ನಮ್ಮನ್ನು ನೋಡ್ಕೊಂಡು ಬಂದಿದ್ದಾರೆ, ಇವರಿಗೆ ಸುಮ್ಮನೆ ಬಿಡಬಾರ್ದು ಅಂತ ಗೊತ್ತಾಗಿದೆ. ಇದಕ್ಕೆ ಪ್ರತಿಫಲನ ಏನು, ಇದು ನಮ್ಮ ಕಣ್ಣೆದುರಿಗಿರುವಂಥ ಸಾಕ್ಷಿ ಏನು? ಹರಿಯಾಣ ಚುನಾವಣೆ, ಮಹಾರಾಷ್ಟ್ರದ ಚುನಾವಣೆ, ದಿಲ್ಲಿಯ ಚುನಾವಣೆ. ಯಾವ ದಿಲ್ಲಿಯ ಚುನಾವಣೆಯಲ್ಲಿ ಎಲ್ಲ ವಿಶ್ಲೇಷಕರು ಹೇಳ್ತಾ ಇದ್ರು ಮುಸಲ್ಮಾನರು, ಅಕ್ರಮ ಬಾಂಗ್ಲಾದೇಶಿಯವರು ಮತ್ತು ಜುಗ್ಗಿ ಝೋಪಡಿ ಅವರಿಂದ ಚುನಾವಣೆ ತೀರ್ಮಾನ ಆಗತ್ತೆ, ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅವರೆಲ್ಲ ಇವತ್ತು ತಲೆ ತಗ್ಗಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಯಾಕೆಂದರೆ ಇಡೀ ಭಾರತ ದೇಶದ ಮನಸ್ಥಿತಿ ಬದಲಾಗಿದೆ. ಇದು ಕಾಂಗ್ರೆಸ್ಸಿಗೆ ಬಹುಶಃ ಅರ್ಥ ಆಗಿದೆ ಅಂತ ನನಗನ್ನಿಸ್ತೇನೆ. ಆದರೆ ಅವ್ರ ನಿಲುವು ಹೇಗಿರುತ್ತೆ ಕಾದು ನೋಡೋಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.